ಕನ್ನಡಿಗರ ಅಸ್ಮಿತೆಯಾಗಿರುವ ಸರೋಜಿನಿ ಮಹಿಷಿ ವರದಿಯನ್ನು ರಾಜ್ಯ ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಅಂತ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್ ಒತ್ತಾಯಿಸಿದ್ದಾರೆ. ತುಮಕೂರು ರಸ್ತೆಯ ಚಿಕ್ಕ ಬಿದರಕಲ್ಲು ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದ್ದ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಲ್ಲ ಉದ್ಯೋಗ ವಿಚಾರ ಸಂಕಿರಣವನ್ನ ಉದ್ಘಾಟಿಸಿ ಮಾತನಾಡಿದರು. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲೇ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಮಂಡನೆಯಾದರೂ ಕೂಡ ಈವರೆಗೂ ಅನುಷ್ಠಾನವಾಗಿಲ್ಲ. ಪರಿಣಾಮ ಕನ್ನಡಿಗರು ಉದ್ಯೋಗ ವಂಚಿತರಾಗಿದ್ದಾರೆ. ರೈಲ್ವೆ, ಕೇಂದ್ರೀಯ ಕಾರ್ಖಾನೆ, ಸಾರ್ವಜನಿಕ ಆಸ್ಪತ್ರೆ ಸೇರಿ ಸರ್ಕಾರದ ಪ್ರತಿ ಇಲಾಖೆಗಳಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಇದಕ್ಕಾಗಿ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡು ಈ ಮಣ್ಣಿನ ಋಣ ತೀರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು ಅಂತ ಒತ್ತಾಯಿಸಿದರು. ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಸರ್ಕಾರಿ ಕಚೇರಿಯಲ್ಲಿ ಅನ್ಯ ಭಾಷಿಕರೇ ತುಂಬಿ ತುಂಬಿದ್ದಾರೆ. ಇದೊಂದು ನಾಡದ್ರೋಹ ಕೆಲಸ. ಕನ್ನಡದ ನೆಲದ ನೆಲದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಡಾಕ್ಟರ್ ಮಹಿಷಿ ವರದಿ ಹೇಳುತ್ತೆ. ಹಾಗಾಗಿ ಕನ್ನಡಿಗರ ಹಿತ ಕಾಯುವ ವರದಿಯನ್ನ ಕೂಡಲೇ ಸರ್ಕಾರ ಜಾರಿಗೊಳಿಸಲೇಬೇಕೆಂಬುದು ಕನ್ನಡ ಸೇನೆಯ ಹಕ್ಕೊತ್ತಾಯವಾಗಿದೆ ಎಂದರು. ಒಂದೊಮ್ಮೆ ಸರ್ಕಾರ ವರದಿ ಜಾರಿ ಮಾಡದಿದ್ರೆ ರಾಜ್ಯದಾದ್ಯಂತ ಗೋಕಾಕ್ ಮಾದರಿಯ ಉಗ್ರ ಚಳವಳಿ ಮಾಡಬೇಕಾಗುತ್ತೆ. ಸರ್ಕಾರ ಇದಕ್ಕೆ ಆಸ್ಪದ ಕೊಡಬಾರದು ಅಂತ ಎಚ್ಚರಿಕೆ ನೀಡಿದರು.
ಸೇನೆ ಕರ್ನಾಟಕ ನಾಡು ನುಡಿ ಪರವಾಗಿ ರಾಜ್ಯಾದ್ಯಂತ ಸಂಘಟನೆಯನ್ನು ಮಾಡ್ತಾ ಇದೆ. ಇವತ್ತು ಸರೋಜಿನಿ ಮಹಿಷಿ ವರದಿಯ ಪ್ರಕಾರ ರಾಜ್ಯ ಸರ್ಕಾರ ಕೂಡಲೇ ಅನುಷ್ಠಾನವನ್ನು ತರಬೇಕು, ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನೋದೇ ಹಕ್ಕೊತ್ತಾಯ ಇವತ್ತು ಈ ನಿಟ್ಟಿನಲ್ಲಿ. ಇವತ್ತು ಎಲ್ಲ ಇಲಾಖೆಗಳು, ಇವತ್ತು ಖಾಸಗಿ ಇರ್ಬೋದು, ಸರ್ಕಾರಿಗಳು ಇರ್ಬೋದು, ಕನ್ನಡಿಗರಿಗೆ ಅನ್ಯಾಯ ಆಯ್ತಿದೆ. ಅದ್ರ ಮೇಲೆ ವಿಶೇಷವಾದಂಥ ಸಂಕಿರಣವನ್ನು ಮಾಡೋದ್ರ ಮೂಲಕ ಇವತ್ತು ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ವಿ. ನೀವು ಕೂಡಲೇ ಏನು ನವೆಂಬರ್ ಒಳಗೆ ನೀವು ಅನುಷ್ಠಾನಕ್ಕೆ ತರದೇ ಹೋದರೆ, ಜಾರಿಗೆ ತರದೇ ಹೋದರೆ ನಾವು ಹಂತ ಹಂತವಾಗಿ ರಾಜ್ಯದಲ್ಲಿ ಹೋರಾಟವನ್ನು ಹಮ್ಮಿಕೋಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಎಚ್ಚರಿಕೆ ಕೊಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸುವ ಮೂಲಕ, ಒಕ್ಕಲಿಂದ ಧ್ವನಿಗೂಡಿಸುವ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ.
ಸರ್, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳಕ್ಕೆ?
ಇತ್ತೀಚಿನ ದಿನಗಳಲ್ಲಿ
ರಾಜ್ಯ ಸರ್ಕಾರ ಮ- ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲ್ಲ.
ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಮತ್ತೆ ನೀರಿನ ಬಗ್ಗೆ ಹೆಚ್ಚಿಗೆ ಮಾಡ್ತಾ
ತೀರಾ ಒಂದ್ ನಿಮಿಷ, ಅದೇನ್ ಬೇಡ. ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಲಿಲ್ಲ ಅಂದ್ರೆ ಮುಂದಿನ ನಿಮ್ ನಡೆ ಯಾವ ರೀತಿ?
ಈಗ ನಾವು ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತಾಲ್ಲೂಕುಗಳಲ್ಲೂ ಹಂತ ಹಂತವಾಗಿ ಹೋರಾಟ ಮಾಡೋದ್ರ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನು ಮಾಡ್ತೀವಿ.
ಇವಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ರಾಜ್ಯ ಸರ್ಕಾರ.
ಇದ್ದಾರೆ. ಹೋರಾಟ ಏನೋ.
ಈಗ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಇವತ್ತೇನು ಫ್ರೀ ಗ್ಯಾರಂಟಿಗಳನ್ನು ಕೊಡೋದ್ರ ಮೂಲಕ ಇವತ್ತು ಸರ್ಕಾರ ಅಧೋಗತಿಗೆ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಲ್ಲಿ ನಾವು ಇವತ್ತು ರಾಜ್ಯದ ಪರವಾಗಿ ನಾವು ಮೊದಲು ಕೇಳೋದಂಥದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ನೀರಾವರಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ರಸ್ತೆ ಇರ್ಬೋದು, ಈ ನಿಟ್ಟಿನಲ್ಲಿ ಕನ್ನಡರಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತು ಮತ ಪರಿವರ್ತನೆಗೋಸ್ಕರ ಗ್ಯಾರಂಟಿಗಳನ್ನು ಕೊಡೋದ್ರ ಮೂಲಕ ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿತಾ ಇದೆ. ಆ ಹಿಂದುಳಿದ ಸ್ಥಿತಿ ಆಗಬಾರ್ದು. ಇದೇನು ಇದೇ ರೀತಿ ಮುಂದುವರೆದು ನಾವು ಸಹ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಎಣೆ ಆಗಬೇಕಾಗುತ್ತೆ.
ಕನ್ನಡ ಸೇನೆಯ ಪದಾಧಿಕಾರಿಗಳು ಆದ ಮುನಿಕೃಷ್ಣ, ತಿಮ್ಮಪ್ಪ, ಸೋಮಶೇಖರ್, ಸಂತೋಷ್, ಶ್ರೀನಿವಾಸ, ರಾಜೇಂದ್ರ ಕೊಂಡೂರ, ಮಹಂತೇಶ್, ಚಿದಾನಂದ್, ಕೃಷ್ಣಮೂರ್ತಿ ಮೊದಲಾದವರು ಉಪಸ್ಥಿತರಿದ್ದರು.
ಉದ್ಯೋಗನೇ ಏನು ಇಲ್ಲದೆ ಇರೋರಿಗೆ ನಾವು ಸದಸ್ಯತ್ವ ಕೊಡೋದಕ್ಕೆ ಬಹಳ ಹಿಂದೆ ಮುಂದೆ ನೋಡ್ತೀವಿ ಅಂತ.
ಅವರಿಂದ ಸ್ಫೂರ್ತಿನ ಪಡೆದುಕೊಂಡು ಇವತ್ತು ರಾಜಲಾಂಛನ ಅಂತ ಒಂದು ಸಂಸ್ಥೆ ಏನ್ ಶುರು ಆಗಿದೆ, ಅಲ್ಲೂ ಸಹ ಅದನ್ನೇ ಮಾನದಂಡವನ್ನಾಗಿ ಮಾಡಿದ್ವಿ. ಯಾಕೆಂದ್ರೆ ಮೊದಲನೇದಾಗಿ ಆ ವ್ಯಕ್ತಿಗೆ ಒಂದು ಉದ್ಯೋಗ ಇರಲಿ ಅಂತ. ಆದ್ರೆ ಕಾಕತಾಳೀಯವಾಗಿ ಇವತ್ತು ವೇದಿಕೆಯನ್ನು ಹಂಚ್ಕೊಂಡಿರ್ತಕ್ಕಂಥದ್ದು ಅದೇ ವಿಷಯವಾಗಿ. ಯಾಕೆಂದ್ರೆ ಅವ್ರು ಮಾತಾಡ್ತಾ ಹೇಳುವಾಗ ತುಂಬಾ ಚೆನ್ನಾಗಿ ಹೇಳಿದ್ರು, ಉದ್ಯೋಗಂ ಪುರುಷ ಲಕ್ಷಣಂ ಅಂದ್ರು. ತಕ್ಷಣ ಆ ಅಂತ ಅನ್ಕೊಂಡೆ, ಯಾಕೆ ತುಂಬಾ ಜನ ಹೆಣ್ಮಕ್ಳಿದಾರಲ್ಲ ಇಲ್ಲಿ ಅಂತ. ಆಮೇಲೆ ಉದ್ಯೋಗ ಮಹಿಳಾ ಲಕ್ಷಣಂ ಅಂತಾನು ಸೇರಿಸಿ ಹೇಳಿದ್ರು. ಸೊ ಉದ್ಯೋಗಂ ಸರ್ವ ಲಕ್ಷಣಂ. ಯಾಕೆಂದ್ರೆ ಇಲ್ಲಿ ಸದಸ್ಯತ್ವಕ್ಕೂ ಒಂದು ಉದ್ಯೋಗ ಬೇಕು. ಯಾಕೆ ಅಂದ್ರೆ ಕನ್ನಡ ಭಾಷೆ ಅನ್ನೋದು ಕೇವಲ ಒಂದು ಭಾಷೆ ಅಲ್ಲದೆ ಇಲ್ಲಿ ತಲತಲಾಂತರದಿಂದ ಬಂದ ಜನಾಂಗಗಳ ಒಂದು ಸಂಸ್ಕೃತಿಯ ಸಂಕೇತ, ಆ ಭಾಷೆ ಭಾವನೆಗಳ ಸಂಕೇತ. ಅಂತಹ ಒಂದು ನೆಲಗಟ್ಟಿನಲ್ಲಿ ಅದು ಗಟ್ಟಿಯಾಗಿ ಉಳ್ಕೋಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ವೈಶಿಷ್ಟ್ಯತೆ, ವಿಶೇಷತೆ ಮುಂದುವರ್ಕೊಂಡು ಹೋಗ್ಬೇಕು. ತುಂಬಾ ಅದ್ಭುತವಾದಂತಹ, ತುಂಬಾ ಅವಶ್ಯಕತೆ ಇರತಕ್ಕಂತಹ ಒಂದು ವಿಚಾರ ಸಂಕಿರಣವನ್ನು ತಾವೆಲ್ಲ ಆಯೋಜನೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಇನ್ನೂ ಹೆಚ್ಚಿನ ಸಮಯ ಕಳಿಬೇಕು ಅಂತ ಆಸೆ ಇದ್ರೂ ಕೆಲಸದ ಒತ್ತಡದಿಂದ ನಾನು ಅನಿವಾರ್ಯವಾಗಿ ಹೋಗ್ಲೇಬೇಕು. ಆದ್ರೆ ತಮ್ಮ ಮಾತುಗಳನ್ನು ಕೇಳಿ ಸ್ಫೂರ್ತಿಯಾಗಿದ್ದು ಇನ್ನು ಹೆಚ್ಚಿನ ಮಾತು ಮಾತಾಡಕ್ಕಾಗ್ದಿರ ಕಾರಣಾಂತರಗಳಿಂದ ನನ್ನ ನಾಲಿಗೆಯನ್ನು ಕಟ್ಟು ಹಾಕಿದೆ. ಅದನ್ನು ನಾನು ಸಾಂಕೇತಿಕವಾಗಿ ಸೂಕ್ಷ್ಮವಾಗಿ ತಿಳಿಸಿದ್ದೇನೆ. ತಮ್ಮ ಎಲ್ಲ ಉತ್ತಮ ಕಾರ್ಯಕ್ರಮ ಮತ್ತೆ ಪ್ರಯತ್ನದಲ್ಲಿ ಯಶಸ್ವಿಯಾಗಲಿ ಅಂತ ಆ ಕನ್ನಡ ಭುವನೇಶ್ವರಿಯನ್ನು ಕೋರ್ತಾ, ತಮಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಕುಮಾರಣ್ಣವರೇ ಜಾಸ್ತಿ ಶಕ್ತಿ, ನೀವು ಆರೋಗ್ಯ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು. ಯಾಕೆಂದ್ರೆ ಅಲ್ಲಲ್ಲಿರ್ತಕ್ಕಂತಹ ಕೆಲವರಿಂದ ಕೆಲವು ದೀಪಗಳಿಂದ ಲಕ್ಷಾಂತರ ದೀಪಗಳನ್ನ ಬೆಳಗುವಂತ ಒಂದು ಶಕ್ತಿ ಆಗುತ್ತೆ. ಅಂತಹ ಒಂದು ಶಕ್ತಿ ತಮ್ಮಿಂದ ಆಗ್ಲಿ. ಆ ಕನ್ನಡ ಭುವನೇಶ್ವರಿ ಎಲ್ಲ ಸದಸ್ಯರಿಗೂ ಉತ್ತಮವಾಗಿ ಒಂದು ಆರೋಗ್ಯ ಎಲ್ಲ ರೀತಿಯ ಒಳ್ಳೇದಾಗ್ಲಿ ಮತ್ತೆ ಈ ಪ್ರಯತ್ನ ಯಶಸ್ವಿ ಆಗ್ಲಿ ಅಂತ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.